ಹೊಂದ್ತಾ ಇರೋದು ಒಂದ್ ಕಡೆ ಸಂತೋಷನೂ ಆಗ್ತಾ ಇದೆ, ಮತ್ತೊಂದು ಕಡೆ ದುಃಖನೂ ಆಗ್ತಾ ಇದೆ.
ಆಗ್ಲಿ ಇವರು ಇವ್ರ ಮೇಲು ಇವ್ರ ಕೀಳು ಅಂತ ಯಾವತ್ತೂ ಸಹ ನೋಡಿಲ್ಲ ನಾನ್.
ಅನ್ನುವಂಥ ನೋವಿನ ಸಂಗತಿ ಸುಮಾರು ದಿನಗಳಿಂದನೇ ಇದೆ. ಆದ್ರೆ ಅದನ್ನ ತೋರ್ಸ್ಕೊಳಕ್ಕೆ ಬೆಸು ಬೆಸು.
ಕೇಂದ್ರ ಬಿಂದು ಆಗಿರ್ತಕ್ಕಂತಹ ಸರ್ ಯಾರು? T G M sir. Okay.
ಮಕ್ಕಳೇ, ನಿವೃತ್ತಿ ಹೊಂದ್ತಾ ಇರೋದು ಒಂದ್ ಕಡೆ ಸಂತೋಷನೂ ಆಗ್ತಾ ಇದೆ, ಮತ್ತೊಂದು ಕಡೆ ದುಃಖನೂ ಆಗ್ತಾ ಇದೆ. ಆದ್ರೆ ಇದು ಸರ್ಕಾರಿ ನಿಯಮ, ಹೋಗ್ಲೇಬೇಕು, ನಿಯಮವನ್ನು ಪಾಲಿಸಲೇಬೇಕು. ಈ ಒಂದು ಸಂದರ್ಭದಲ್ಲಿ ನಾನು ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಏನ್ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ ಅಂತಂದ್ರೆ, ನೀವು ಈ ಶಾಲೆಗೆ ಏನು ಆಯ್ಕೆ ಮಾಡ್ಕೊಂಡಿದ್ದೀರಿ, ನಿಜವಾಗ್ಲೂ ಭಾಗ್ಯಶಾಲಿಗಳು. ಇಲ್ಲಿ ಬೇರೆಲ್ಲ ಖಾಸಗಿ ಶಾಲೆಗಳಿಗಿಂತನೂ ಉತ್ತಮವಾದಂತಹ ಶಿಕ್ಷಣ ಸಿಗುತ್ತೆ. ಅಂತಹ ಶಿಕ್ಷಣವನ್ನು ಪಡೆಯೋದಕ್ಕೆ ನೀವು ಯಾವುದೋ ಜನ್ಮದ ಪುಣ್ಯವನ್ನು ಮಾಡಿದಿರಿ. ಇದು ಒಂದು ಪವಿತ್ರ ಭೂಮಿನಲ್ಲಿ ಕಟ್ಟಿದ ಕಟ್ಟಿದ್ದಾರೆ. ಅದರಲ್ಲೂ ರಾಜರು ಫೌಂಡೇಶನ್ ಹಾಕಿರೋ ಅವರ ಹಸ್ತಗುಣ ಇರ್ಬೋದು. ಇಲ್ಲಿ ಪ್ರತಿ ವರ್ಷ ಬಹಳಷ್ಟು ಜನ ಡಾಕ್ಟರ್ಗಳಾಗ್ತಾರೆ. ವಿಶ್ವದ ಮೂಲೆ ಮೂಲೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿದ್ದಾರೆ, ಎಲ್ಲ ದೇಶಗಳಲ್ಲೂ. ಆದ್ರಿಂದ ನೀವು ಕೂಡ ಈ ಸಂದರ್ಭದಲ್ಲಿ ಉತ್ತಮವಾದಂಥ ವಿದ್ಯಾರ್ಥಿಗಳಾಗ್ತೀರಿ ಅಂತ ಹಾರೈಸ್ತಾ ಹೆಚ್ಚು ವೇಳೆನ ತಗೊಳ್ಳೋದಿಲ್ಲ. ಹೇಳೋದು ಬೇಕಾದಷ್ಟಿದೆ. ಮೂವತ್ತೈದು ವರ್ಷದ ಮೆಗಾ ಸೀರಿಯಲ್ ನಂದು. ಈ ನಾನು ಇಲ್ಲಿ ಬಂದಾಗ ಈ ಶಾಲೆ ಹೇಗೆ ಕಾಣ್ತಾ ಇತ್ತು ಅಂತಂದ್ರೆ, ಆ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡ್ರೆ ನೇರವಾಗಿ ನಮ್ಮ ಶಾಲೆ ಒಂದು ಕಾಡಿನ ಮಧ್ಯದಲ್ಲಿದೆ ಅಂತ. ಅದಕ್ಕೇನೆ ಅಲ್ಲಿ ನನ್ನ ಶಾಲೆ ಊರಿಂದ ಆಚೆ, ನನ್ನ ಶಾಲೆ ಊರಿಂದ ಆಚೆ ಹಳೆ ಕಾಲದ ಕುಟೀರದಂತೆ ಅಂಥೇಳಿ, ಕಾಡ ಮಧ್ಯೆ ಕುಟೀರದಂತೆ ಇಲ್ಲಿರುವ ಪ್ರತಿಯೊಬ್ಬ ಶಿಕ್ಷಕರು ದ್ರೋಣ ವಿಶ್ವಾಮಿತ್ರರಂತೆ ಅಂತೇಳಿ ಒಂದು ನಾಲ್ಕು ಸಾಲುಗಳನ್ನ ಬರೆದಿದ್ದೆ ಆಗ. ಆ ಒಂದು ನೆನಪುಗಳು ಹಾಗೆ ಉಳ್ಕೊಂಡಿದ್ದಾವೆ. ನನ್ನ ಜೀವನದ ಅತ್ಯಂತ ಅಮೂಲ್ಯವಾದಂತಹ ದಿನಗಳನ್ನ ನಾನು ಇಲ್ಲಿ ನಿರಂತರವಾಗಿ ಮೂವತ್ತೈದು ವರ್ಷಗಳ ಕಳೆದಿದ್ದೇನೆ. ಇನ್ನು ನಮ್ಮ ಶಿಕ್ಷಕ ಮಿತ್ರರೆಲ್ಲರೂ ನನಗೆ ತುಂಬ ಸಹಕಾರವನ್ನು ನೀಡಿದ್ದಾರೆ. ಹಾಗೆ ಈ ಒಂದು ಊರಿನ ಈ ಒಂದು ಶಾಲೆಯ ಬಿ ಎಂ ಎಸ್ ಅಂದ್ರೆ ಬಸಪ್ಪ ಮರಳಪ್ಪ ಶ್ರೀನಿವಾಸ ಶ್ರೇಷ್ಠಿಗಳು ಅವರು ಉತ್ತಮ. ಅದಕ್ಕಾಗಿ ನಾನು ಇಷ್ಟು ವರ್ಷದಲ್ಲಿ ಆ ಎಂಟುನೂರ ಐವತ್ತು ಮಕ್ಕಳು ಇದ್ದಾಗಲೂ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಅದೊಂದು ನನಗೆ ತುಂಬಾ ಹೆಲ್ಪ್ ಆಯಿತು ಆಗ. ನನಗೆ ನನ್ನ ಎಲ್ಲ ಶಿಕ್ಷಕ ಮಿತ್ರರು ತುಂಬಾ ಸಹಕಾರ ಕೊಟ್ಟರು. ಅದಕ್ಕಾಗಿ ಅವರೆಲ್ಲರಿಗೂ ತುಂಬು ಹೃದಯ ಧನ್ಯವಾದಗಳನ್ನ ಹೇಳ್ತಾ ಇನ್ನು ಹೆಚ್ಚು ವೇಳೆಯನ್ನು ತೆಗೆದುಕೊಳ್ಳೋದಲ್ಲ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತಾ ಈ ಒಂದು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ.
ಏನ್ ಹೇಳ್ಬೇಕು ಅಂದ್ರೆ ಸರ್ ಹೆಂಗೆ ಅಂದ್ರೆ ಫುಲ್ ಡೌನ್ ಟು ಅರ್ತ್ ಇದ್ದಂಗೆ. ಅವ್ರು ಯಾರೇ ಆಗ್ಲಿ ಇವರು ಇವ್ರ ಮೇಲು ಇವ್ರ ಕೀಳು ಅಂತ ಯಾವತ್ತೂ ಸಹ ನೋಡಿಲ್ಲ. ನಾನ್ ಸ್ಟೂಡೆಂಟ್ ಆಗಿದ್ದಾಗಿಂದನೂ ಇವತ್ತಿನವರೆಗೂ ಸರ್ನ ನೋಡ್ತಿದ್ದೀನಿ. ಅವ್ರು ಯಾವತ್ತೂ ನಿನ್ಗೆ ಸರ್ ನನ್ಗೆ ಈ ತರ ಪ್ರಾಬ್ಲಮ್ ಇದೆ ಅಂತ ಬಂದಾಗ ಅವ್ರ ಹತ್ರ ಪಕ್ಕ ಒಂದ್ ಯಾವ್ದಾದ್ರು ಒಂದ್ ಸೊಲ್ಯೂಷನ್ ಇದೆ ಇರುತ್ತೆ. ಫಾರ್ ಎಕ್ಸಾಂಪಲ್ ಹೆಂಗೆ ಅಂದ್ರೆ ನಮ್ಮ ಮನೇಲಿ ಇವಾಗ ಯಾರಿಗಾರು ಈಗ ನಮ್ಮ ಅಪ್ಪಂಗೆ ಆಗ್ಲಿ ಶುಗರ್ ಇದೆ ಜಾಸ್ತಿ ಆಯ್ತು ಅಂತ ಅನ್ಕೊಳ್ಳಿ, ಸರ್ ಹಿಂಗೆ ಶುಗರ್ ಜಾಸ್ತಿ ಆಯ್ತು ಈ ತರ ಮಾಡಮ್ಮ, ಫುಲ್ ಸೊಲ್ಯೂಷನ್ ಅವ್ರ ಹತ್ರ ಇರುತ್ತೆ. ನಿಜ ನನ್ಗೆ ಏನ್ ಬೇಜಾರಾಗ್ತಿದೆ ಅಂದ್ರೆ ಇವಾಗ ಆ ತರ ಒಬ್ರು ಸೊಲ್ಯೂಷನ್ ಕೊಡೋರು ಇಲ್ವಲ್ಲ. ನನ್ ನಿಜವಾಗ್ಲೂ ಅವತ್ Sunday T G M sir ಫ್ಯಾಮಿಲಿದೆಲ್ಲ ಮನೆ ಕರೆಸ್ಬಿಟ್ಟು ನಿಜವಾಗ್ಲೂ ತುಂಬಾ ಬೇಜಾರಾಗ್ತಿದೆ ಅವ್ರು ನಿವೃತ್ತಿ ಆಗ್ತಿರೋದು. ಯಾಕೆಂದ್ರೆ ಆ ತರ ಒಬ್ರು ಸೊಲ್ಯೂಷನ್ ಕೊಡೋ ಸರ್ ಇನ್ ಮುಂದೆ ನಮ್ ಜೊತೆ ಇರಲ್ವಲ್ಲ ನಮ್ ಜೊತೆ ಅಂತ ನಿಜವಾಗ್ಲೂ ಬೇಜಾರಾಗ್ತಿದೆ. ಸರ್ ಹೆಂಗೋ ಅವ್ರ ಫ್ಯಾಮಿಲಿ ಕೂಡ ಹಂಗೆ. ಇದೇ ತರ ನಾವು ಒಂದ್ ವಿಚಾರದಲ್ಲಿ ಕೊರಟಗೆರೆ ಕುಟುಕ್ನಳ್ಳಿ ಅಂತ ಒಂದ್ ಊರಿಗೆ ಹೋಗ್ಬೇಕಾಗಿತ್ತು. T G M sir family ಜೊತೆನೆ ಹೋಗ್ಬೇಕಿತ್ತು. ಅವಾಗ ಹೆಂಗಪ್ಪ ಹೋಗೋದು ನಮ್ ಸರ್ ಜೊತೆ ಅನ್ನೋ ಫೀಲ್ ಇತ್ತು. ಬಟ್ ಆ ಆ ದಿನನ ನಾವು ಮೂರ್ ವರ್ಷ ಆಯ್ತು ಈಗ ಹೋಗ್ ಬಂದು, ಆ ದಿನನ ನಾವ್ ಇವತ್ತು ಮರೆಯಕ್ಕಾಗಲ್ಲ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು. ಟಿ ಜಿ ಎಂ ಸರ್ ಆಗಿರ್ಬೋದು, ಅವ್ರ ವೈಫ್ ಆಗಿರ್ಬೋದು, ಅವ್ರ ಮಗ ಆಗಿರ್ಬೋದು, ಪ್ರತಿಯೊಬ್ರು ಅಷ್ಟೇ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಟಿ ಜಿ ಎಂ ಸರ್ ಹೆಂಗೋ ಅವ್ರ ಫ್ಯಾಮಿಲಿ ಪೂರ್ತಿ ಹಂಗೆ. ಇಷ್ಟ್ ಮಾತಾಡಲ್ಲ.
ಕೇಂದ್ರ ಬಿಂದು ಆಗಿರ್ತಕ್ಕಂತಹ ಸರ್ ಯಾರು? T G M sir. Okay, T G M sir. ನಾನು ಬಂದ ದಿವಸ ಜಾಯಿನ್ ಆದಾಗ ಟಿ ಜಿ ಎಂ ಸರ್ ಇರಲಿಲ್ಲ, ಮಾರನೇ ದಿವಸ ಬಂದರು. ಟಿ ಜಿ ಎಮ್ ಮಾರನೇ ದಿವಸ ಬಂದು ಮತ್ತೆ ಪರಿಚಯ ಆಯಿತು. ಅಂದ್ರೆ ಅಜಾನುಬಾಹು ಅಂತ ಒಂದೇ ನನಗೆ ಕಣ್ಣಿಗೆ ಕಟ್ಟಿದಂತಹ ಹಸನ್ಮುಖಿ, ಸದಾ ನಗ್ತಾ ನಗ್ತಾ ಇರ್ತೋ ಇರುವಂತಹ ಶಿಕ್ಷಕರು ಅಂದರೆ ಟಿ ಜಿ ಎಂ ಸರ್. ಇದುವರೆಗೂ ವರ್ಷದ ಮೇಲೆ ಈಗ ಎಷ್ಟು ಏಳು ತಿಂಗಳಾಯಿತು ನಾನು ಬಂದು, ಅಲ್ಲಿ ಈಗ ಯಾವುದೇ ಒಂದು ಸಂದರ್ಭದಲ್ಲಿ ಕೂಡ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದು ನಾನು ನೋಡೇ ಇಲ್ಲ. ನಗ್ತಾ ನಗ್ತಾ ಇರ್ತಾರೆ, ಎಲ್ಲರ ಜೊತೆ ಬೆರೀತಾ ಇಡೀ ಒಂದು ನಮ್ಮ ಕೆ ಪಿ ಎಸ್ ಶಾಲೆಯ ಒಂದು ಮಿನಿಯೇಚರ್ ಅಂತ ನಾವೇನು ಹೇಳ್ತೀವಿ, ಅಥವಾ ಒಂದು ಡೈರಿ ಇದ್ದಂಗೆ ಅವರು. ನಾವು ಡೈರಿಲಿ ಎಲ್ಲ ವಿಷಯಗಳನ್ನು ಬರ್ದಿರ್ತೀವಲ್ವಾ, ಆ ಡೈರಿ ಬೇಕಾಗೋದೇ ಇಲ್ಲ. ಟಿ ಜಿ ಎಂ ಕೇಳಿಬಿಟ್ರೆ ಕೆ ಪಿ ಎಸ್ನ ಎಲ್ಲ ವಿಚಾರಗಳು ತಿಳಿದು ಬಿಡ್ತವೆ. ಅದರಿಂದ ಕೆ ಪಿ ಎಸ್ನ ಡೈರಿ ಅಂತಲೇ ನಾನು ಪದ ಹೇಳ್ಕೊಳ್ತಾ ಇರ್ತೀನಿ.
ಸುಮಾರು ವಿಷಯಗಳಿಗೆ ಟೂರಿಂದ ಇಡ್ಬೋದು. ನಾವು ಟೂರ್ ಹೊರಟಾಗ ಅವರು ನಾನು ಬರಲ್ಲ ಬರಲ್ಲ ಅಂತಿದ್ರು. ನಾನಂತ ಖಂಡಿತ ಸರ್ ನೀವು ಬರಲೇಬೇಕು ಅಂತ ಬಲವಂತ ಮಾಡಿದಾಗ ಮಾರಿಸ್ ಅವರು ಹೊರಟರು ಆಯಿತು ಅಂತಾನೆ. ಅವಾಗ ನನಗೆ ಖಂಡಿತವಾಗೂ ಸಮಾಧಾನ. ಎಲ್ಲ ಟೀಚರ್ಸು ಜವಾಬ್ದಾರಿಯಿಂದ ತುಂಬ ಚೆನ್ನಾಗಿ ಇದ್ದರೂ ಕೂಡ ಏನೋ ಒಂದು ಜವಾಬ್ದಾರಿಯುತ ವ್ಯಕ್ತಿ, ಮನೆಯಲ್ಲಿ ಹಿರಿಯ ವ್ಯಕ್ತಿಗಳು ಇರ್ತಾರಲ್ಲ ಆ ರೀತಿನಲ್ಲಿ ಟೀಚರ್ ಹೊರಟಾಗ ಖಂಡಿತವಾಗೂ ನನಗೆ ತುಂಬ ಸಂತೋಷನೂ ಆಯಿತು, ಒಂದು ಸಮಾಧಾನನೂ ಆಯಿತು ಆ ರೀತಿನಲ್ಲಿ. ಮತ್ತು ಯಾವುದೇ ಒಂದು ಸಂದರ್ಭದಲ್ಲಿ ಏನೇ ಒಂದು ಮಾಹಿತಿ ಬೇಕಾದಾಗ ಕೂಡ ರೆಕಾರ್ಡ್ಸ್ ತಗೊಂಡು ನೋಡ್ತಾ ಇರಲಿಲ್ಲ ನಾವು. ಈ ನಮ್ಮದು ಜಾಗ ಇದು ಎಷ್ಟಿದೆ ಅಂತ ಕೇಳಿದಾಗ ಕೂಡ ಸ್ಟಾರ್ಟಿಂಗು ಪ್ರಿನ್ಸಿಪಲ್ ಹತ್ರ ಇತ್ತು ಅದು ರೆಕಾರ್ಡು. ಮತ್ತೆ ಪದೇ ಪದೇ ನಾನು ಕೇಳ್ತಾನೂ ಇಲ್ಲ, ತೆಗೆದು ನೋಡಲ್ಲ. ಏ ಟಿ ಜಿ ಎಮ್ ಕರೀರಿ ಅನ್ನೋದು. ಅವ್ರು ಕೇಳಿದ ತಕ್ಷಣ ಹಂಗೆ ಬಾಯಲ್ಲಿ ಹೇಳ್ಬಿಡೋರು. ಅವ್ರು ಜಸ್ಟ್ ಈಗ ಹೋಗೋ ಟೈಮಿಗೆ ನನಗೀಗ ಅದು ಬೈಯರ್ಟ್ ಆಗಿದೆ. ಹೆಂಗಿದ್ರೆ ಅವ್ರು ಹೋಗ್ತಾರಲ್ಲ ಅಂತ ಈಗ ನಾನು ನೆನ್ಪಿಟ್ಕೊಳ್ತಾ ನೆನ್ಪಿಟ್ಕೊಂಡಿದ್ದೀನಿ. ಈಗ ಜಾಗ ಇದೆಷ್ಟು, ಮೈದಾನದ ಎಷ್ಟಿದೆ, ಕೊಠಡಿಗಳು ಎಷ್ಟಿದೆ, ಕಂಪ್ಲೀಟು ನಾನು ಸ್ವಲ್ಪ ಮಟ್ಟಿಗೆ ನೆನ್ಪಿಟ್ಕೊಂಡಿದ್ದೀನಿ. ಹಾಗೇನೆ ಅಂದರೆ ಅಷ್ಟರ ಮಟ್ಟಿಗೆ ಟಿ ಜಿ ಎಮ್ ಕರೀರಿ ಹೇಳ್ತಾರೆ, ಪಕ್ಕ ಮಾಹಿತಿ ನಮಗೆ ಸಿಕ್ಬಿಡ್ತಿತ್ತು. ಮತ್ತು ಯಾರೇ ಒಂದು ಎಲೆಕ್ಟ್ರಿಷಿಯನ್ ಬರಲಿ, ಬೋರ್ವೆಲ್ದ ಸಮಸ್ಯೆಗಳು ಬರಲಿ, ಯಾವುದೇ ಒಂದು ನಲ್ಲಿಗಳದಾಗಲಿ, ನೀರಿಂದಾಗಲಿ, ಮಕ್ಕಳುಗಳಲ್ಲಿ ಊಟ ಮಾಡೋ ಹತ್ರ ಜಾಗದಲ್ಲಿ ಆಗಲಿ, ಯಾವುದೇ ಸಮಸ್ಯೆ ಬಂದರೂ ಕೂಡ ಟಿ ಜಿ ಎಮ್ ಕರೆದ್ಬಿಟ್ಟು ಸರ್ ಹಿಂಗಿದೆ ಅಂತ ಹೇಳಿದ್ರು ಸಾಕು. ಆ ವ್ಯಕ್ತಿಗಳು ಬಂದಾಗ ಆ ಲೋಕೇಶ್ ಅಂತ ಬೋರ್ವೆಲ್ನವರಾಗಲಿ, ಎಲೆಕ್ಟ್ರಿಷಿಯನ್ ರಾಜಾರಾವ್ ಆಗಲಿ, ಯಾರೇ ಬಂದರೂ ನಾನು ಫಸ್ಟ್ ಕರಿತಿದ್ದಿದ್ದೆ ಟಿ ಜಿ ಎಮ್ ಸರ್, ನೋಡಿ ಸರ್ ಹಿಂಗಿದೆ ಅಂದರೆ ಸಾಕು. ಹೌದಾ ಮೇಡಮ್, ಸರಿ. ಒಂದು ಚೂರು ಅದಕ್ಕೆ ಕ ಏನು ಆರ್ಗ್ಯೂ ಇಲ್ಲ, ಇಲ್ಲ ಮೇಡಮ್ ನನಗೆ ಕೆಲಸ ಇದೆ ಇಲ್ಲ, ಏನೂ ಇಲ್ಲ. ತಕ್ಷಣ ಹೌದಾ ಏನು ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಕಂಪ್ಲೀಟ್ ರೂಮ್ಗಳನ್ನೆಲ್ಲ ಸುತ್ತಾಡ್ಕೊಂಬಂದು ಮಾಹಿತಿಯನ್ನು ತಂದು ಕೊಟ್ಬಿಡ್ತಾಯಿದ್ರು. ಅಷ್ಟರ ಮಟ್ಟಿಗೆ ಕೆಲಸದಲ್ಲಿ ಇನ್ವಾಲ್ವ್ ಆಗ್ತಾಯಿದ್ರು. ಒಂದು ದಿನ ಕೂಡ ಅವ್ರು ಬೇಸರ ಆಗಿದ್ದು ನಾವು ನೋಡೇ ಇಲ್ಲ. ಅದು ಸ್ವಲ್ಪ ಬೆಳಗ್ಗೆ ಹೊತ್ತು ಏನಾಗ್ಬಿಡ್ತಿತ್ತು, ಸ್ವಲ್ಪ ಲೇಟ್ ಆಗ್ತಿತ್ತು, ದೂರ ಆಗ್ಬಿಟ್ರು ತುಮಕೂರಿಗೆ. ಅವರು ಮುಂಚೆ ಎಲ್ಲ ಇಲ್ಲೇ ಇದ್ದರು, ತುಮಕೂರಿಗೆ ಶಿಫ್ಟ್ ಆದಾಗಿಂದ. ಆ ಸ್ವಲ್ಪ ಹೇಳ್ತಿದ್ದೆ ಸರ್ ಏನಾರು ಮಾಡ ಆದಷ್ಟು ಟ್ರೈ ಮಾಡಿ ಬರಲಿಕ್ಕೆ ಅಂತ. ಆದರೆ ಆದರೂ ಕರೆಕ್ಟಾಗಿ ಪ್ರೇಯರು ಪ್ರೇಯರ್ ಟೈಮಿಗೆ ಬರ್ತಾಯಿದ್ರು. ಮತ್ತು ಸಂಜೆ ಮತ್ತೆ ಹೋಗ್ಬೇಕು ಅಂತ ನಾಲ್ಕು ಕಾಲಿಗೆ ಹೋಗ್ಬೇಕು ಅಂತ ಎಂದೂ ಅವ್ರು ಅವಸರ ಮಾಡ್ತಿದ್ದಿಲ್ಲ. ನಾನೇನು ಐದು ಐದು ಕಾಲು ಅಂತ ನಾವಿದ್ದರೆ ಕಂಪ್ಲೀಟ್ ಅಲ್ಲಿ ಜೊತೆಗೆ ಇರೋರು. ಜೊತೆಗಿದ್ದು ಯಾವುದೇ ಒಂದು ವಿಚಾರಗಳಲ್ಲಾಗಲಿ ಐದು ಕಾಲು ತನಕ ಸಮ ಸಮ ಅಷ್ಟೇ ಸಮಾಧಾನವಾಗಿ ತುಮಕೂರಿಗೆ ಹೋಗ್ಬೇಕು ಅಂದರೂ ಕೂಡ ಅಷ್ಟು ದೂರ ಹೋಗ್ಬೇಕಂದ್ರೂ ಸಮಾಧಾನವಾಗಿ ಇದ್ದು ಐದು ಐದು ಕಾಲು ತನಕನೇ ಇದ್ದು ನಮ್ಮ ಜೊತೆಗೆ ಕೆಲಸ ಮಾಡೇ ಹೋಗ್ತಾಯಿದ್ರು. ಅದರಿಂದ ಹಸ ಅಷ್ಟು ಚೆನ್ನಾಗಿ ಒಂದು ನಗ್ತಾ ನಗ್ತಾ ಇನ್ನೂ ಅವರಿಗೆ ದೇವರು ಇನ್ನೂ ಚೆನ್ನಾಗಿ ಯಾವಾಗಲೂ ನಗ್ತಾ ಇರ್ರಿ ಅಂತ ಹೇಳೋದೇ ಬೇಡ, ನಾವು ಎಲ್ಲರಿಗೂ ಹೇಳ್ತೀವಲ್ವಾ, ಟಿ ಜಿ ಎಮ್ಗೆ ಹೇಳೋ ಅವಶ್ಯಕತೆಯೇ ಇಲ್ಲ, ಯಾಕೆಂದ್ರೆ ಅವ್ರು ಯಾವಾಗಲೂ ನಗ್ತಾನೆ ಇರ್ತಾರೆ. ಆದ್ದರಿಂದ ಅವರ ಖಂಡಿತವಾಗ್ಲೂ ಅವರೊಂದು ಅಷ್ಟು ಮೂವತ್ತೈದು ವರ್ಷಗಳ ಸರ್ವೀಸನ್ನು ಒಂದೇ ಶಾಲೆಯಲ್ಲಿ ಮುಗಿಸಿದ್ದಾರೆ. ಆದರೆ ನಾವುಗಳು ಈ ಇನ್ನು ಇಪ್ಪತ್ತೆಂಟು ವರ್ಷಗಳು ಅಲ್ಲೇ ಒಂಬತ್ತನೇ ಶಾಲೆ ನಂದು.
ಆ ಅವಾಗ ಆಶ್ಚರ್ಯ ಆಗ್ಬಿಡುತ್ತೆ, ಒಂದೇ ಶಾಲೆಯಲ್ಲಿ ಇದಾರಲ್ವಾ ಈ ಈ ಮಟ್ಟಕ್ಕೆ ವರ್ಕು ಮಾಡಿದ್ದಾರೆ ಅಂತ. ಅದರಿಂದ ಇರಲಿ, ಈಗ ಅವರು ಅಷ್ಟು ಒಳ್ಳೆಯ ಒಂದು ಇಲ್ಲಿ ಎಲ್ಲ ಸ್ನೇಹವನ್ನ ಪ್ರೀತಿಯನ್ನ ಇಲ್ಲಿ ಗಳಿಸಿದ್ದಾರೆ. ಖಂಡಿತವಾಗ್ಲೂ ನಾವು ಯಾರೇ ಕೇಳಿದ್ರು ಟಿ ಜಿ ಎಮ್ ಇದಾರಲ್ವ ಅಂತ ಮಕ್ಕಳು ಹೇಳಿದ್ರು, ಆ ರೀತಿಯಲ್ಲೇ ನನಗೂ ಕೇಳ್ತಾ ಇರ್ತಾರೆ. ಪ್ರತಿಯೊಂದು ಏನು ಕಲ್ಲು ಬಿಲ್ಡಿಂಗು, ಕಲ್ಲು ಕಲ್ಲಿನಲ್ಲಿ ಟಿ ಜಿ ಎಮ್ಮು ಹೆಸರು ಖಂಡಿತ ಇದೆ. ಅವರಿಗೆ, ಅವರ ಕುಟುಂಬದವರಿಗೆ ಆಯುರ ಆರೋಗ್ಯ, ಐಶ್ವರ್ಯ, ಸಂತೋಷ ಎಲ್ಲವೂ ಸಿಗಲಿ.
ಇಲ್ಲಿ ಒಂದು ಬೀಳ್ಕೊಡುಗೆ ಸಮಾರಂಭ ಅಂತ, ಬೀಳ್ಕೊಡುಗೆ ಅಷ್ಟೇ ಅಲ್ಲ, ನಿವೃತ್ತಿ ಬೀಳ್ಕೊಡುಗೆ ಸಮಾರಂಭ. ಆ, ನಿಜವಾಗ್ಲೂ ಒಂದು ಆ, ಒಳಗಡೆಯಿಂದ ಅವ್ರು ಹೋಗ್ತಾರಲ್ಲ ಅನ್ನುವಂಥ ನೋವಿನ ಸಂಗತಿ ಸುಮಾರು ದಿನಗಳಿಂದನೇ ಇದೆ. ಆದ್ರೆ ಅದನ್ನ ತೋರ್ಸ್ಕೊಳಕ್ಕೆ, ವ್ಯಕ್ತಪಡಿಸಕ್ಕಂತೂ ಆಗ್ತಾ ಇಲ್ಲ. ಆ, ಅದು ಅದ್ರ ಬದಲು ಚೆನ್ನಾಗಿ ನಗ್ನಗ್ತಾನೆ ಮಾತಾಡ್ತಾ, ಟಿ ಜಿ ಎಂ ಸರ್ ನಿಮ್ದೇನ್ ರಿಟೈರ್ಮೆಂಟ್ ಸರ್ ಹತ್ರ ಬಂತು, ನೀವೊಬ್ಬರೇ ಹೊರಟ್ಬಿಡ್ತೀರಾ ಅಂತ ಹೇಳಿ ಅದನ್ನ ತೆಗೆದು ಹಾಕ್ತಾ ಇದ್ದೆ. ಆದ್ರೆ ನಾವು ಅವ್ರ ಜೊತೆಗೆ ಸುಮಾರು ಎರಡ್ ಸಾವಿರದ ಎರಡರಿಂದ, ಅಂದ್ರೆ ನಾನು ಈ ಶಾಲೆಗೆ ಅಪಾಯಿಂಟ್ ಆಗಿ ಬಂದಾಗ್ನಿಂದನೂ ಕೂಡ ಟಿ ಜಿ ಎಂ ಸರ್ನ ನೋಡ್ತಾ ಇದ್ದೀನಿ. ಈ ಶಾಲೆಯಲ್ಲಿ ಅವರು ಬರೀ ದೈಹಿಕ ಶಿಕ್ಷಕರ ಮಾತ್ರ ಆಗಿರ್ಲಿಲ್ಲ, ನಾವು ಮಾಡುವಂತಹ ಎಲ್ಲ ವಿಜ್ಞಾನ ಕಾರ್ಯಕ್ರಮಗಳಿಗೂ ಕೂಡ ನನಗೆ ಸಾಕಷ್ಟು ಪ್ರೋತ್ಸಾಹವನ್ನ ನೀಡಿದ್ರು. ಹಾಗೆ ಅವ್ರ ಜೊತೆ ಕಳೆದಂತಹ ದಿನಗಳು ಅಂದ್ರೆ ಶಾಲೆಯಲ್ಲಿ ಅವು ಮರೆಯಕ್ಕಾಗಲ್ಲ. ಆಮೇಲೆ ಸುಮಾರು ಒಂದ್ ವರ್ಷಗಳ ಕಾಲ ನಾವು ನೇಬರ್ಸ್ ಕೂಡ ಆಗಿದ್ವಿ, ಅವ್ರ ಮನೆ ಹತ್ರನೇ ಇದ್ವಿ. ಹಾಗಾಗಿ ಅವ್ರ ಪರಿಚಯ ಇನ್ನಷ್ಟು ಜಾಸ್ತಿ ಆಯ್ತು. ಅವ್ರ ತಾಯಿ, ಅವ್ರ ಮನೆಯವರು, ಮಕ್ಕಳು ಎಲ್ರು ಕೂಡ ನಂಗೆ ಪರಿಚಯ, ಚೆನ್ನಾಗಿ ಪರಿಚಯ. ಆ, ತುಂಬಾ ಚೆನ್ನಾಗಿ ಒಂದು ನಮ್ ನಾವ್ ನಾವಿನ್ನೂ ಚಿಕ್ಕವರು ಅವಾಗ ಸರ್ವಿಸ್ ಸೇರಿದಾಗ ನಮಗೊಂದು ಮಾರ್ಗದರ್ಶನವನ್ನ ನೀಡಿದ್ದಾರೆ, ಎಲ್ಲ ರೀತಿಯಿಂದಲೂ ಪ್ರೋತ್ಸಾಹ ಕೊಟ್ರು. ಆ, ವಿಜ್ಞಾನ ನಾಟಕಗಳಾಗಿರ್ಬಹುದು, ವಿಜ್ಞಾನದ ಯಾವ್ದಾದ್ರು ಮಾದರಿಗಳನ್ನ ತಯಾರು ಮಾಡ್ಬೇಕಿದ್ರೆ ಸರ್ ಎಲ್ಲ ಮಾಡ್ತಿದ್ದೆ. ಥಿಯರಿಟಿಕಲ್ ಆಗಿ ನಂಗೆ ಗೊತ್ತಾಗ್ತಿತ್ತು, ಪ್ರಾಕ್ಟಿಕಲ್ ಸ್ಕಿಲ್ಸ್ಗಳು ಸ್ವಲ್ಪ ಕಡಿಮೆ. ಹಾಗಾಗಿ ಸರ್ ನನಗಿದು ಯಾಕೋ ಕನೆಕ್ಷನ್ ಎಲ್ಲ ಸರಿ ಇದೆ, ಆದ್ರೂ ಯಾಕೋ ವರ್ಕಿಂಗ್ ಆಗ್ತಿಲ್ಲ ಸರ್, ಬನ್ನಿ ನೋಡಿ ಇದೇನಾಗಿದೆ. ಹಾಗಾಗಿ ಪ್ರತಿಯೊಂದನ್ನು ಕೂಡ ನಾನು ಅವ್ರನ್ನ ಸಾಕಷ್ಟು ಫಿಸಿಕ್ಸ್ ಎಕ್ಸ್ಪೆರಿಮೆಂಟ್ಸ್ಗಳಿಗಂತೂ ನಮ್ಗೆ ತುಂಬಾ ಸಪೋರ್ಟಿವ್ ಆಗಿದ್ರು. ಆ, ಹಾಗೆ ಈಗ ಸರ್ ಹೇಳಿದ್ರಲ್ಲ, ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅವರು ಸ್ಫೂರ್ತಿಯನ್ನ ತುಂಬಿದ್ದಾರೆ. ಅವರಲ್ಲಿರುವಂತಹ ತುಂಬಾ ನನಗೆ ಇಷ್ಟವಾಗುವ ಗುಣ ಅಂತ ಹೇಳಿದ್ರೆ ತಾಳ್ಮೆ ಮತ್ತು ಸಹನೆ. ಅದು ಎಷ್ಟು ತಾಳ್ಮೆ ಇದೆ ಸರ್ಗೆ ಅಂತಂದ್ರೆ, ಒಂದೇ ಒಂದು ದಿನ ಅವರು ಸಿಟ್ಟು ಮಾಡ್ಕೊಂಡಿರೋದನ್ನ ನೋಡಿಲ್ಲ. ಒಂದೇ ಒಂದು ದಿನ ಅವರು ಲೈಕ್ ಭಾವನಾತ್ಮಕವಾಗಿ ಇಂಬ್ಯಾಲೆನ್ಸ್ ಆಗಿರೋ ಒಂದೇ ಒಂದ್ ದಿನ ಯಾರ ಮೇಲಾರು ಕೂಗಾಡೋದು, ಸಿಟ್ಟು ಮಾಡ್ಕೊಳ್ಳೋದು, ಹೊಡೆಯೋದು, ಬೈಯೋದಾಗ್ಲಿ, ಅದು ಏನ್ ಎಂಥ ಸಂದರ್ಭಗಳೇ ಬರ್ಲಿ, ತುಂಬಾ ಅದನ್ನ ಶಾಂತವಾಗಿದ್ದು ಅದು ಎದುರಿಸ್ಕೊಂಡು ಹೋಗ್ತಾರೆ. ಅಂತಹ ಗುಣ ನಂಗೆ ನಿಜಕ್ಕೂ ತುಂಬಾನೇ ಇಷ್ಟ ಆಗುತ್ತೆ ಸರ್.
ಹಾಗೆ ಅವ್ರ ಜೊತೆ ಕಳೆದಂತಹ, ಅಂದ್ರೆ ನಾನ್ ಮುಂಚೆ ಇಲ್ಲಿ ಹದಿನಾಲ್ಕು ವರ್ಷ ಇದ್ದಾಗ ಮತ್ತೆ ಈಗ ಒಂದ್ ವರ್ಷ ನನ್ಗೆ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತ ಅನ್ಕೊಳ್ತೀನಿ. ಮತ್ತೆ ಸರ್ ಅವರ ಒಂದು ಈ ನಿವೃತ್ತಿ ಸಮಾರಂಭದಲ್ಲಿ ನಾನು ಕೂಡ ಇದ್ದೀನಿ ಅನ್ನೋದಂತ ಸಮಾಧಾನ ಇದೆ. ಅವರ ಒಂದು ನಿವೃತ್ತಿ ಜೀವನ ತುಂಬಾನೇ ಸುಖಕರವಾಗಿರ್ಲಿ, ಅವರು ತುಂಬಾನೇ ಚೆನ್ನಾಗಿರ್ಲಿ, ಅವ್ರಿಗೆ ದೇವರು ಆಯುಷು ಆರೋಗ್ಯ ಸಂಪತ್ತು ಎಲ್ಲ ಕರುಣಿಸ್ಲಿ, ನೆಮ್ಮದಿಯನ್ನ ಕೊಡ್ಲಿ, ಸುಖ ಶಾಂತಿಯನ್ನ ಕೊಡ್ಲಿ. ಅವರು ಮತ್ತೆ ಅವ್ರ ಕುಟುಂಬ ವರ್ಗದವ್ರ ಜೊತೆಗೆ ಇನ್ನೂ ಹೆಚ್ಚಿನ ಒಂದು ಆ, ಸಮಯವನ್ನ ತೆಗೆದು ಅಲ್ಲೂ ಕೂಡ ಇಂಪಾರ್ಟೆನ್ಸ್ ಕೊಡೋವಂತಹ ಒಂದು ಅವಕಾಶ ಈಗ ಸಿಕ್ಕಿದೆ ಸರ್. ಅದನ್ನ ಸದುಪಯೋಗ ಅಂತೂ ಮಾಡ್ಕೆ ಮಾಡ್ಕೊಂಡೇ ಮಾಡ್ಕೊಳ್ತಾರೆ. ಮುಂದೆ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಪ್ರಾರ್ಥಿಸ್ತಾ ಈ ಒಂದು.
ಕೂಗ್ಬೇಡ್ರಿ, ಸೈಲೆಂಟ್ ಆಗಿರ್ರಿ ಒಂದ್ ಸೆಕೆಂಡ್. ಇನ್ನೊಂದ್ ಇನ್ನೊಂದೇನೋ ಸ್ಪೆಷಲ್ ಗಿಫ್ಟ್ ಇದೆ, ಕೊಡ್ತೀನಿ. ಸೈಲೆಂಟ್ ಆಗಿ ಕುಂತ್ರ ಅಷ್ಟೇ. ಸ್ವಾಮಿ ಸರ್, ಆ ಗಿಫ್ಟ್ ಓಪನ್ ಮಾಡಿ ಸರ್ ಅವ್ರ ಹತ್ರ. ಸರ್, ಓಪನ್ ಮಾಡ್ರಿ ಟಿ ಜಿ ಎಂ ಸರ್. ಏಯ್, ಕಿರ್ಚಾಡ್ಬಾರ್ದು ಯಾರು. ಸರ್. ಓಕೆ, ನೋಡ್ರಿ ಇಲ್ಲಿ ಏನಂದ್ರೆ K B S sir tenth ಓದುವಾಗ ಅವರ ಬ್ಯಾಚಿನ ಫೋಟೋವನ್ನ ಅವರಿಗೆ ಇವತ್ತು ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಆ, ತುಂಬಾ ಖುಷಿ ಆಗ್ತಾ ಇದೆ. ಸಣ್ಣ ಹುಡುಗ ಆಗಿದ್ದಾರೆ ಅವರು. T G M sir.